ಹಾಯ್ ಹಲೋ ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವು ತುಂಬ ಚೆನ್ನಾಗಿದ್ದೀವಿ. ಈ ವಿಡಿಯೋ ಬಂದು ಬುಧವಾರದ ಒಂದು ವಿಡಿಯೋ. ಗುರುವಾರ ಇವತ್ತು, ಇವತ್ತಿನ ವಿಡಿಯೋ ನಾಳೆ ಬರುತ್ತೆ ನೋಡಿ. ಗುರುವಾರ ಹುಣ್ಣಿಮೆ ಆಗಿದ್ದು ಪೂಜೆ ಕೂಡ ಎಲ್ಲ ಮಾಡಿದ ನಾಳೆ ಬರುತ್ತೆ ನೋಡಿ. ಶಾರ್ಟ್ ವಿಡಿಯೋ ಹಾಕಿದ್ದೀನಿ, ಶಾರ್ಟ್ಸು ನೋಡಿ. ಇವಾಗ ನಾನು ನೋಡಿ ನೈಟು ನೈಟ್ ರೋಟಿನಲ್ಲಿ ಬೆಂಡೆಕಾಯಿ ಪಲ್ಯ, ಅಂದರೆ ಒಂಥರ ಬೆಂಡೆಕಾಯಿ ಗ್ರೇವಿ, ಬೆಂಡೆಕಾಯಿ ಆಲೂಗಡ್ಡೆ ಗ್ರೇವಿ ಮಾಡ್ತಿದ್ದೀನಿ. ಈ ಗ್ರೇವಿ ಬಂದು ಮುದ್ದೆ, ಚಪಾತಿ, ರೈಸು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂಥರ ಮಸಾಲೆ ಅಲ್ಲ ಇದು, ಒಂಥರ ಅದು ಹುಳಿ ಥರನೇ ಮಾಡಬಹುದು. ಬೆಂಡೆಕಾಯಿಯಲ್ಲಿ ತುಂಬ ರೆಸಿಪೀಸ್ ಮಾಡ್ಬೋದು, ಮಸಾಲೆ ಥರ ಮಾಡ್ಬೋದು ಅಥವಾ ಬರೀ ಡ್ರೈ ಪಲ್ಯ ಮಾಡಬಹುದು. ನಾನು ನಿಮಗೆ ಅವೆಲ್ಲ ಒಂದೊಂದಾಗೆ ಶೇರ್ ಮಾಡ್ತೀನಿ. ಎನಿವೇ ಫ್ರೆಂಡ್ಸ್, ಆ್ಯಸ್ ಯೂಶುವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ತುಂಬ ಜನ ನೋಡದೇ, ಸಬ್ಸ್ಕ್ರೈಬ್ ಮಾಡದೇ ಹಾಗೆ ನೋಡ್ತಿದ್ದಾರೆ. ದಯವಿಟ್ಟು ನೋಡೋರು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ ಅದನ್ನು ಕೂಡ ಕ್ಲಿಕ್ ಮಾಡಿ ವಿಡಿಯೋನ ನೋಡಿ. ಈಗ ನೋಡಿ, ಸೊ ಇವೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಮಲ್ಲಿಗೆ ಹೂ ಸೀಸನ್ ಅಲ್ವಾ, ದಿನ ಮನೆ ಹತ್ರ ಮಲ್ಲಿಗೆ ಹೂ ತೊಗೊಂಬರ್ತಾರೆ. ನಾನು ಪೂಜೆಗೆ ಮುಟ್ಕೊಳ್ಳೋಕ್ಕೆ ಅಂತ ತಗೋತೀನಿ, ಗುಂಡು ಮಲ್ಲಿಗೆನೇ ತಗೋತೀನಿ, ಹಾಗೆಯೇ ಸೂಜಿ ಮಲ್ಲಿಗೆ ಅಂದರೆ ಮಳ್ಳೆ ಹೂವು ಕೂಡ ತಗೋತೀನಿ. ತುಂಬ ನನಗೆ ಮಳ್ಳೆ ಹೂವು ಅಂದರೆ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೂ ಕೂಡ ತುಂಬ ಇಷ್ಟ ಮಳ್ಳೆ ಹೂವು. ನಾವು ಕಾರಲ್ಲಿ ಹೋದರೆ ಕೂಡ ಸೊ ಮುಟ್ಕೊಳ್ಳೋಕ್ಕೆ ತಗೋತೀನಿ, ಆಮೇಲೆ ದೇವ್ರಿಗೆ ಕೂಡ ಹಾಕೋದಕ್ಕೆ ಮಳ್ಳೆ ಹೂವನ್ನೇ ತಗೋತೀನಿ. ಆದರೆ ನಮ್ಮ ಮಗಳಿಗೆ ಮಲ್ಲಿಗೆ, ಗುಂಡು ಮಲ್ಲಿಗೆ ತುಂಬ ಇಷ್ಟಪಡ್ತಾಳೆ, ಮಳ್ಳೆ ಹೂವು ಸ್ವಲ್ಪ ಅಷ್ಟೊಂದು ಇಷ್ಟಪಡೋದಿಲ್ಲ, ತಲೆನೋವು ಅನ್ನೋ ಥರ ಹೇಳ್ತಾರೆ. ಹೌದು, ಕೆಲವ್ರಿಗೆ ಹೂಗಳಲ್ಲಿ ಕೂಡ ಹೆಡೇಕ್ ಬರುತ್ತೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ನನಗೆ ಎಲ್ಲ ಹೂ ಕಂಡರೂ ತುಂಬ ಇಷ್ಟ. ಮಲ್ಲಿಗೆ, ಮಳ್ಳೆ ಹೂವು, ಸಂಪಿಗೆ ಹೂವು, ಯಾವುದಾದ್ರು ಸುಗಂಧ ಭರಿತವಾಗಿರುವಂತಹ ಹೂಗಳು, ಎಲ್ಲ ಹೂಗಳು ನನಗೆ ತುಂಬಾ ಇಷ್ಟ ಆಗುತ್ತೆ. ನನಗೆ ತುಂಬ ಇಷ್ಟ ಅಂದರೆ ಜಾಜಿ ಮಲ್ಲಿಗೆ ಹೂವು. ಜಾಜಿ ಮಲ್ಲಿಗೆ ಅಂತೂ ತುಂಬ ಅಂದರೆ ತುಂಬ ಸುವಾಸನೆ, ತುಂಬ ಒಳ್ಳೆಯ ಗುಡ್ ಸ್ಮೆಲ್ ಬರುತ್ತೆ. ಬಟ್ ಅದು ನೈಟ್ ಅಷ್ಟೇ ಅರಳ್ಬೇಕಾದ್ರೆ ಚೆನ್ನಾಗಿರುತ್ತೆ, ಬೆಳಗ್ಗೆ ಅಷ್ಟೊತ್ತಿಗೆ ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ. ಬೆಂಡೆಕಾಯಿ ನೋಡಿ ಅರ್ಧ ಕೆ ಜಿ ತಂದಿದ್ದೆ, ಫ್ರೆಶ್ ಆಗಿತ್ತು, ಮನೆ ಹತ್ರ ಬಂದಿದ್ರು ಅನಿಸುತ್ತೆ, ಮೇ ಬಿ ತಗೊಂಡಿದ್ದೆ. ಫ್ರೆಶ್ ಈ ಥರ ಫ್ರೆಶ್ಶಾಗಿ ತಗೊಂಡಾಗ ತಕ್ಷಣ ಮಾಡಿಬಿಟ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಏನೇ ಪಲ್ಯ ಆಗಲಿ ಅಥವಾ ವೆಜಿಟೇಬಲ್ಸು ಕುರ್ಮಾ ಅಥವಾ ವೆಜಿಟೇಬಲ್ಸ್ ಪಲ್ಯ ಏನೇ ಆದರೂ ತುಂಬ ಚೆನ್ನಾಗಿರುತ್ತೆ. ನನಗೆ ಅಡುಗೆ ಮಾಡೋಕ್ಕೆ ತುಂಬಾ ಇಷ್ಟ ಫ್ರೆಂಡ್ಸ್, ಯಾಕೆಂದರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಅಡುಗೆ ಅಂದರೆ ತುಂಬ ಇಷ್ಟಪಟ್ಟು ನಾನು ಮಾಡ್ತಿದ್ದೆ. ಬೇರೆ ಕೆಲಸ ಅಷ್ಟೊಂದು ನಾನು ಇಷ್ಟಪಡೋದಿಲ್ಲ, ಅಡುಗೆ ಮಾತ್ರ ನನಗೆ ತುಂಬ ಈಸಿ ಕೆಲಸ. ಏನೇ ಯಾವುದೇ ಒಂದು ನನಗೂ ಸ್ವಲ್ಪ ಮೈ ಹುಷಾರಿಲ್ಲ ಅಂದರೂ ಕೂಡ ನಾನು ಇಷ್ಟಪಟ್ಟು ನಾನು ಅಡುಗೆ ಮಾತ್ರ ಮಾಡ್ತೀನಿ, ಅದೊಂದು ತುಂಬ ಖುಷಿಯಾಗುತ್ತೆ ನನಗೆ. ನೋಡಿ ಇವಾಗ ಮೇ ಬಿ ಸಂಜೆ ಟೈಮ್ ಏಳುವರೆ ಆಗಿದೆ ಅನಿಸುತ್ತೆ. ಇವಾಗ ನಮ್ಮ ಮನೆಯವ್ರು ಬರ್ತಾರೆ, ಸೊ ಏಳುವರೆ ಎಂಟು ಗಂಟೆ ಏನಾಗಿತ್ತು ಟೈಮ್ ಅನಿಸುತ್ತೆ. ಅವ್ರಿಗೆ ಇವಾಗ ಮಜ್ಜಿಗೆ ಬೇಕು ಅಂತ ಕೇಳ್ತಾಯಿದ್ರು. ಇವಾಗ ಅವ್ರಿಗೆ ಮಜ್ಜಿಗೆ ಕೂಡ ಮಾಡಿಕೊಡ್ತೀನಿ. ಆ ಮಜ್ಜಿಗೆ ರೆಸಿಪಿ ಕೂಡ ಹಾಕಿದ್ದು ನಾನು ನೋಡಿ ಸಮ್ಮರಲ್ಲಿ. ಅಂದರೆ ಮಿಕ್ಸಿಯಲ್ಲಿ ಕೂಡ ಹಾಕಿ ಮಾಡಬಹುದು ಮಸಾಲೆ ಮಜ್ಜಿಗೆ. ಪ್ಲೈನ್ ಮಜ್ಜಿಗೆ ಅಂದರೆ ಸುಮ್ಮನೆ ಒಂದು ಬಾಟ್ಲಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ಕುಲುಕ್ಬಿಟ್ಟು ಕೂಡ ಮಾಡ್ಬೋದು. ಇವಾಗ ಬೆಂಡೆಕಾಯಿ ನೋಡಿ ಇನ್ನೂ ಸ್ವಲ್ಪ ಇದೆ.
ಬೆಂಡೆಕಾಯಲ್ಲಿ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಅಮ್ಮ ಬರ್ತಾರೆ ಬರೋ ವಾರ, ಅಮ್ಮ ಕೈಯಲ್ಲಿ ಕೂಡ ಕೆಲವೊಂದು ರೆಸಿಪೀಸ್ ಮಾಡಿಸ್ತೀನಿ. ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಈ ಮಧ್ಯೆ ಸ್ವಲ್ಪ ಗ್ಯಾಪ್ ಬಂದಿದೆ, ಅಷ್ಟೊಂದು ಮಾಡೋದಿಲ್ಲ. ಬಟ್ ಎಲ್ಲ ಹಚ್ಕೊಟ್ರೆ ನಾನು ಅಮ್ಮ ಕೂಡ ತುಂಬ ಚೆನ್ನಾಗಿ ಸ್ವಲ್ಪ ಮುದ್ದೆಗೆ ಆಗುವಂತಹ ತುಂಬ ರೆಸಿಪೀಸು ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇವಾಗ ನೋಡಿ, ಎಲ್ಲ ನಾನು ಅಡುಗೆ ಮಾಡ್ಕೊತ ಕೆಲವು ಪಾತ್ರೆಗಳೆಲ್ಲ ಇತ್ತು. ಪಾತ್ರೆ ಎಲ್ಲ ಸ್ವಲ್ಪ ಅರೇಂಜ್ ಮಾಡ್ಕೋತೀನಿ, ಯಾಕೆಂದರೆ ಕಿಚನ್ನಲ್ಲಿ ಏನೋ ಒಂದು ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ನನಗೆ ನೋಡಿ ಇದೊಂದು ಖುಷಿ ಏನಂದರೆ, ನಮ್ಮ ಹಾಲು ಓಪನ್ ಕಿಚನ್ ಇರೋದ್ರಿಂದ ಹಾಲಲ್ಲಿ ಟಿ ವಿ ಚೆನ್ನಾಗಿ ಕಾಣುತ್ತೆ, ಟಿ ವಿ ನೋಡ್ಕೊಂಡು ನಾನು ಕೆಲಸ ಮಾಡ್ಕೋತೀನಿ, ತುಂಬ ಅದು ಖುಷಿಯಾಗುತ್ತೆ ನನಗೆ. ಫುಲ್ ಆಪೋಸಿಟ್ ನೋಡಿ, ನಾನು ಏನೇ ಕೆಲಸ ಮಾಡ್ಕೊಂಡು ಅಡುಗೆ ಮಾಡಿದ್ರು ಅಷ್ಟೇ, ಅಥವಾ ಪಾತ್ರೆ ಸಣ್ಣ ಪುಟ್ಟ ವಾಶ್ ಮಾಡಿಕೊಂಡ್ರು ಅಷ್ಟೇನೆ, ಟಿ ವಿ ನೋಡ್ಕೊಂಡು ನಾನು ಕೆಲಸ ಮಾಡ್ಕೊಬಹುದು. ಸಾಂಗ್ಸ್ ಎಲ್ಲ ಕೇಳ್ಕೊತೀನಿ, ನಂಗೆ ತುಂಬ ಇಷ್ಟ. ಒಂದೊಂದು ಟೈಮ್ ನನಗೆ ಮೂಡ್ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್, ಗೊತ್ತಿಲ್ಲ ನನಗೆ ಏನಂತ ಗೊತ್ತೇ ಆಗೋದಿಲ್ಲ, ಆ ಥರ ಆಗುತ್ತೆ. ಇವಾಗ ಪ್ಲೇಟ್ಸ್ ಎಲ್ಲ ನೋಡಿ ಡ್ರೈ ಆಗಿತ್ತು. ನಾನು ಕಿಚನ್ನಲ್ಲಿ ವೆಟ್ ಪಾತ್ರೆಗಳು ಯಾವುದು ಜೋಡ್ಸೋಕ್ಕೆ ಹೋಗಲ್ಲ, ಅಂದರೆ ವುಡ್ ವುಡ್ ಹಾಳಾಗುತ್ತಲ್ವ ಅನ್ನೋದಕ್ಕೋಸ್ಕರ. ನೋಡಿ ನಮ್ಮ ಮನೆಯವ್ರು ಬಂದರು ಇವಾಗ. ಸೊ ಅವರು ಇವಾಗ ಫ್ರೆಶ್ ಆಗಿ ಬರ್ತಾರೆ. ನಾನು ಅಷ್ಟೊತ್ತಿಗೆ ಮಜ್ಜಿಗೆ ಬೇಕು ಅಂತ ಹೇಳ್ತಿದ್ರು, ಅವ್ರಿಗೆ ಮಜ್ಜಿಗೆ ಮಾಡಿಕೊಡ್ತೀನಿ ಇವಾಗ ನಾನು. ನೋಡಿ ನನ್ನ ಮಗಳಿಗೆ ಮಾವಿನ ಹಣ್ಣು ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಇವಾಗ ಮಾವಿನ ಹಣ್ಣು ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಮ್ಮ ಮನೆಯಲ್ಲಿ ಯಾವಾಗೋ ಸ್ಟಾಕ್ ಇರುತ್ತೆ ಅಂತಲೇ ಹೇಳ್ಬೋದು. ಈ ಸೀಸನಲ್ಲಿ ಅದು ಮುಗಿಯೋ ತನಕ ಮಾವಿನ ಹಣ್ಣು ತಿಂತೀನಿ. ಮಗಳಿಗೆ ತಗೊಂಡೋಗಿ ಕೊಟ್ಟಿದ್ದೀನಿ. ಆಮೇಲೆ ನಾನು ಅಡುಗೆ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ತಿನ್ನೋಣ ಅಂದ್ಕೊಂಡಿದ್ದೀನಿ. ಈಗ ನೋಡಿ ಟಿ ವಿ ಹಾಕಿಬಿಟ್ಟು ಹೋಗಿದ್ದಾರೆ ನಮ್ಮ ಮನೆಯವರು. ಅವರು ಕೂಡ ಬಂದು ಸಂಜೆ ಹೊತ್ತು ಬಂದು ಫ್ರೆಶ್ ಆಗಿ ಬಂದು ಮತ್ತೆ ಅವರು ಸ್ನಾನ ಮಾಡ್ಕೊಬಂದು ಮತ್ತು ನಾನು ದೀಪ ಹಚ್ಚಿರ್ತೀನಿ, ಸುಮ್ಮನೆ ಕೈ ಮುಗಿತಾರೆ ಅವರು. ಅವರು ಪೂಜೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಇವಾಗ ನೋಡಿ ನಾನು ಸ್ವಲ್ಪ ಒಂದು ಬಾಟ್ಲಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು, ಸ್ವಲ್ಪ ನೀರು ಹಾಕ್ಕೊಂಡು, ಒಂಚೂರು ಉಪ್ಪು ಹಾಕ್ಕೊಂಡು ಒಂದು ಬಾಕ್ಸಲ್ಲಿ ಸ್ವಲ್ಪ ಕುಲುಕ್ಬಿಡ್ತೀನಿ. ಅಥವಾ ಮಿಕ್ಸಿ ಕೂಡ ಹಾಕ್ಬೋದು. ನಮಗೆ ಬೇಗ ಆಗುತ್ತೆ ಅಂತಂದರೆ ಈ ಥರ ಮಾಡಿಕೊಂಡ್ರೆ ಕೂಡ ಮಜ್ಜಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು ಕೂಡ ಮಾಡಿಕೊಂಡು ಮಜ್ಜಿಗೆ ಮಾಡ್ಕೊಬಹುದು ಮೊಸರಿಂದ. ಉಪ್ಪು ಸ್ವಲ್ಪ ಹಾಕ್ತೀನಿ, ಕೊನೆಯಲ್ಲಿ ಸ್ವಲ್ಪ ಲೆಮನ್ ಹಾಕಿ ಅವ್ರಿಗೆ ಕುಡಿಯೋಕ್ಕೆ ಕೊಡ್ತೀನಿ. ನನಗೆ ತುಂಬ ಇಷ್ಟ ಫ್ರೆಂಡ್ಸ್ ಮಜ್ಜಿಗೆ, ಮೊಸರು ಅವೆಲ್ಲ ಐಟಮ್ಸ್ ಎಲ್ಲ ಚಿಕ್ಕ ವಯಸ್ಸಿಂದ ತುಂಬ ತಿಂದಿದ್ದೀವಿ ನಾವು, ಹಾಗಾಗಿ ತುಂಬ ಇಷ್ಟಪಡ್ತೀನಿ. ಮಧ್ಯಾಹ್ನ ಹೊತ್ತು ತಿನ್ನಬೇಕು ಅಂತಾರೆ, ಬಟ್ ನೈಟ್ ಹೊತ್ತು ಮೊಸರು ತಿನ್ನಬಾರ್ದು ಅಂತ ಹೇಳ್ತಾರೆ. ನೋಡಿ ಆಗಿದೆ ನಮ್ಮ ಮನೆಯವ್ರಿಗೆ ಇವಾಗ. ಅವ್ರಿಗೆ ನಮ್ಮ ಮನೆಯವ್ರಿಗೆ ಗಾಜಿನ ಗ್ಲಾಸ್ ಅಂದರೆ ಸೆರಮಿಕ್ ಪಾತ್ರೆಗಳು ತುಂಬ ಇಷ್ಟಪಡ್ತಾರೆ. ಗ್ಲಾಸ್ ಇರ್ಬೋದು, ಹಾಲು ಕುಡಿಯೋಕ್ಕೆ ಅಂದರೆ ಬಾದಾಮಿ ಹಾಲು ಕುಡಿಯೋಕ್ಕೆಲ್ಲ ಗ್ಲಾಸ್ದೇ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಅವರು. ಊಟ ಮಾಡೋಕ್ಕಿರಬಹುದು ಅಥವಾ ಒಂದು ಮಜ್ಜಿಗೆ ಹಾ ಸಾರಿ ಕಾಫಿ ಟೀ ಯಾವ ಥರ ಕುಡಿತಾರೆ ಆವಾಗ ಆ ಥರ ಎಲ್ಲ ಸ್ವಲ್ಪ ಸೆರೆಮಿಕ್ಕಲ್ಲಿ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹೌದು ನಿಜನೇ. ಇವಾಗ ನಾವು ಹೋಟ್ಲ್ ಕೂಡ ಹೋಗ್ತೀವಲ್ವ, ಅಲ್ಲಿ ನೋಡಿ ನಿಮಗೆ ಗ್ಲಾಸಲ್ಲಿ ಕೊಡ್ತಾರೆ. ರೆಸ್ಟೋರೆಂಟ್ಗೆಲ್ಲ ಹೋದರೆ ರೆಸ್ಟೋರೆಂಟಲ್ಲಿ ಕೊಡ್ತಾರಲ್ವ, ಚೆನ್ನಾಗಿರುತ್ತೆ. ನೋಡಿ ಇವಾಗ ಗಾಜಿನ ಗ್ಲಾಸಲ್ಲಿ ನಾನು ಅವ್ರಿಗೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ ಮಜ್ಜಿಗೆ. ಇವಾಗ ಸ್ವಲ್ಪ ಲೆಮನ್ ಕೂಡ ಹಾಕ್ತೀನಿ ಇವಾಗ ನಾನು ನೋಡಿ.
ಲೆಮನ್ ಹಾಕ್ಕೊಡ್ತೀನಿ. ಫ್ರೆಂಡ್ಸ್, ಈ ಥರ ನನಗೆ ಒಂದೊಂದು ಟೈಮು ಮೂಡ್ ಚೆನ್ನಾಗಿದ್ದರೆ ನಾನು ಸಾಂಗ್ಸ್ ಎಲ್ಲ ಕೇಳಿಕೊಂಡು ಅವತ್ತಿನ ಇಡೀ ದಿನ ತುಂಬ ಚೆನ್ನಾಗಿ ಹೋಗುತ್ತೆ, ತುಂಬ ಹ್ಯಾಪಿಯಾಗಿರ್ತೀನಿ. ಸೊ ಯೋಗ ಕ್ಲ ಯೋಗ ಕ್ಲಾಸು ಮುಗ್ಕೊ ಮುಗಿಸ್ಕೊಂಡು ಬಂದಿರ್ತೀನಿ. ಸೊ ಹಾಗಾಗಿ ಅವತ್ತು ತುಂಬ ಚೆನ್ನಾಗಿರುತ್ತೆ. ಒಂದೊಂದು ದಿವಸ ಎಲ್ಲಿ ಹೋಗೋದಕ್ಕೂ ಇಷ್ಟ ಆಗೋದಿಲ್ಲ, ಮನೇಲಿರೋಕ್ಕೂ ಇಷ್ಟ ಆಗೋಲ್ಲ, ಯಾರಿಗೂ ಫೋನ್ ಮಾಡೋಕ್ಕೂ ಇಷ್ಟ ಆಗಿಲ್ಲ. ಸಮ್ಟೈಮ್ಸು ಫ್ರೀ ಚೆನ್ನಾಗಿದ್ದಾಗ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡಿ ಮಾತಾಡ್ತೀನಿ. ಅವಾಗೇನಾದ್ರು ಮೈಗೆ ಹುಷಾರಿಲ್ಲ ಅಂದರೆ ಹೇಗಿದ್ದೀರಾ ಅಂತ ಕೇಳ್ತೀನಿ, ಅಥವಾ ಅವರು ಅವ್ರ ಮನೆಗಾದರೂ ಹೋಗ್ತೀನಿ, ಅವ್ರು ನಮ್ಮ ಮನೆಗೆ ಕರೆದಾದರೂ ನಮ್ಮ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಡ್ತೀನಿ. ಅದೊಂದು ಖುಷಿ ಕೊಡುತ್ತೆ ಒಂದೊಂದು ಟೈಮು. ಇಲ್ಲಾಂದರೆ ನಮ್ಮಮ್ಮ ನಮ್ಮ ಅಕ್ಕ ಅವ್ರಿಗೆಲ್ಲ ಫೋನ್ ಮಾಡಿ ಮಾತಾಡ್ತೀನಿ. ಒಂದೊಂದು ದಿವಸ ಮೂಡಪ್ ಆದಾಗ ಏನೂ ಮಾತಾಡೋಕ್ಕೆ ಇಷ್ಟ ಆಗೋಲ್ಲ, ಟಿ ವಿ ನೋಡೋಕ್ಕೆ ಇಷ್ಟ ಆಗೋಲ್ಲ, ಯೂಟ್ಯೂಬ್ ಕಡೆ ನನಗೆ ಮನಸ್ಸೇ ಹೋಗೋದಿಲ್ಲ. ನನಗೆ ತುಂಬ ಇಷ್ಟ ಯೂಟ್ಯೂಬು ಅಂದರೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋದು ಅಂತಂದರೆ. ನಂತರ ಮನೆ ಕೆಲಸ ಮಾಡ್ಕೊಂಡು ಆದಮೇಲೆ ನಾನು ಯೂಟ್ಯೂಬ್ ಕಡೆಗೆ ಗಮನ ಕೊಡ್ತೀನಿ ಇವತ್ತು ಅಷ್ಟೇ. ಸಂಜೆ ಹೊತ್ತು ಆದರೆ ನಾನು ಒಂದು ಆರು ಗಂಟೆ ಮೇಲೆ ನಾನು ಇನ್ನು ಮನೆ ಕೆಲಸ ಅದು ಇದು ಸಣ್ಣ ಪುಟ್ಟ ಅದ್ರ ಕಡೆ ಗಮನ ಕೊಡ್ತೀನಿ. ಬೆಳಗ್ಗೆ ಕೂಡ ಅಷ್ಟೇನೆ ಹತ್ತು ಹನ್ನೊಂದು ಗಂಟೆ ತನಕನೂ ಪೂಜೆ ತಿಂಡಿ ಅಷ್ಟೊತ್ತು ಆ ಕೆಲಸಗಳಿರ್ತವೆ. ಅದರ ಮೇಲೆ ನಾನು ಬೇರೆ ಕೆ ಯೂಟ್ಯೂಬ್ ಕೆಲಸ ಮಾಡ್ಕೋತೀನಿ. ನೋಡಿ, ಮಾವಿನ ಹಣ್ಣು ರಸ್ಪೂರಿ ಇದೆ ಇದರಲ್ಲಿ, ಆಮೇಲೆ ಸಿಂಧೂರ ಇದೆ, ಬಂಗನಪಲ್ಲಿ, ಎಲ್ಲ ತರಹ ಹಣ್ಣುಗಳು ಇವಾಗ ನಾವು ಟೇಸ್ಟ್ ನೋಡ್ತಾ ಇದ್ದೀವಿ. ಯಾಕೆಂದರೆ ಸಮ್ಮರ್ ಸೀಸನ್ ಅಲ್ವಾ, ಸೊ ಯಾವಾಗೂ ಸಿಗೋದಿಲ್ಲ ಮಾವಿನ ಹಣ್ಣು ನಮಗೆ. ಆ ಸೀಸನ್ಗೆ ಯಾವ ಹಣ್ಣುಗಳು ಸಿಗುತ್ತೋ ಅದು ತಿಂದರೆ ತುಂಬಾ ಒಳ್ಳೆಯದು. ಹಣ್ಣುಗಳು ನೋಡಿ, ನನ್ನ ನಮ್ಮ ಮನೆಯಲ್ಲಂತೂ ಹಣ್ಣುಗಳು ಸ್ಟಾಕ್ ಇರುತ್ತೆ ಅಂತಲೇ ಹೇಳ್ಬೋದು. ಜಂಕ್ ಫುಡ್ ಕಡಿಮೆ ತಿನ್ನೋದು ನಮ್ಮ ಮನೆಯಲ್ಲಿ, ನಮ್ಮ ಮಗಳು ಅಷ್ಟೇ, ನಮ್ಮ ಮನೆಯವರು ಅಷ್ಟೇನೆ. ಸೊ ಅವ್ರ ಜೊತೆ ಸೇರ್ಕೊಂಡು ನಾನು ಕೂಡ ಇವಾಗ ಸೊ ಜಂಕ್ ಫುಡ್ ಜಾಸ್ತಿ ತಿನ್ನೋಕ್ಕೆ ಹೋಗೋದಿಲ್ಲ. ಇವಾಗ ಆಲ್ಮೋಸ್ಟ್ ಕಟ್ ಮಾಡಿದ್ದೀನಿ, ಸ್ವಲ್ಪ ಇತ್ತು ನೋಡಿ. ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು, ಸೂಪರಾಗಿರುತ್ತೆ. ರೆಸಿಪಿ ಬೇಕಂತಂದರೆ ನಾಳೆ ಬರುತ್ತೆ ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಾಳೆ ಬರೋ ವಿಡಿಯೋ ನೀವು ನೋಡ್ಬೋದು. ಈಗ ನೋಡಿ, ನಾನು ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟಿದ್ದೀನಿ. ಈ ಗ್ರೇ ಗ್ರೇವಿ ಬಂದು ಬೆಂಡೆಕಾಯಿ ಆಲೂ ಪಲ್ಯ ಅಥವಾ ಆಲೂ ಗ್ರೇವಿ ಅಂತಲೇ ಹೇಳ್ಬೋದು. ಒಂಥರ ಹುಳಿ ಟೊಮೊಟೊ ಎಲ್ಲ ಹಾಕಿ ಹುಳಿಯಾಗಿ ಮಾಡ್ಬೋದು. ಈಸಿಯಾಗಿ ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಆಗುತ್ತೆ ಮಾಡೋಕ್ಕೆ. ನೋಡಿ, ಬಿಸಿ ಬಿಸಿ ಅನ್ನ ಅಥವಾ ಚಪಾತಿ ಮುದ್ದೆ ಕೂಡ ಒಳ್ಳೆ ಕಾಂಬಿನೇಷನ್ನು ಈ ಬೆಂಡೆಕಾಯಿ ಗ್ರೇವಿ. ಆ್ಯಕ್ಚುಲಿ ಬೆಂಡೆಕಾಯಿ ತುಂಬಾ ಒಳ್ಳೆಯದು ಹೆಲ್ತ್ಗೆ, ಬ್ರೈನ್ ತುಂಬ ಶಾರ್ಪ್ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಗೆ ಯಾರಿಗೆಲ್ಲ ಬೆಂಡೆಕಾಯಿ ಇಷ್ಟ ಅಂತ ಕೂಡ ಕಮೆಂಟ್ಸ್ ಮಾಡೋದನ್ನು ಸೊ ಮರಿಬೇಡಿ ಫ್ರೆಂಡ್. ಸೊ ಮನಸ್ಸು ಚೆನ್ನಾಗಿಲ್ಲದೆ ಇದ್ದಾಗ ನಾವು ಸೊ ನಮ್ಗೆ ನಮ್ಗೆ ಇಷ್ಟವಾಗುವಂತಹ ಕೆಲಸ ಮಾಡಿದ್ರೆ ಮೈಂಡು ಒಂಥರ ಕಂಟ್ರೋಲ್ ಬರುತ್ತೆ. ನಾವೇ ಮೋಟಿವೇಟ್ ಮಾಡ್ಕೊಬಹುದು, ಏನೋ ಒಂದು ದೇವ್ರ ಸಾಂಗ್ಸ್ ಕೇಳ್ಕೊಂಡಿರ್ಬೋದು, ಆ ಥರ ಏನಾದರೂ ಈ ಥರ ಮಾಡ್ಕೊಂಡು ಕೂಡ ಸೊ ಮಾಡ್ಬೋದು. ನನ್ನ ರಂಗೋಲಿ ನೋಡಿ, ಚಿಕ್ಕ ರಂಗೋಲಿ ಹಾಕಿದ್ದೆ ನಾನು, ಹೇಗಿದೆ ಅಂತ ಕಮೆಂಟ್ಸ್ ಕೊಡಿ. ನನಗೆ ಈ ಥರ ಸಣ್ಣ ಪುಟ್ಟ ರಂಗೋಲಿ ಹಾಕೋದು, ಡಿಸೈನ್ಸ್ ಮಾಡೋದು ಮನೇಲಿದ್ದಾಗ ಚಿಕ್ಕ ವಯಸ್ಸಿಂದ ತುಂಬಾ ಇಷ್ಟ ನನಗೆ ರಂಗೋಲಿ ಎಲ್ಲ ಹಾಕೋದು.
ಇಲ್ಲಿ ನಮ್ಮ ಮನೆ ಮುಂದೆ ಸ್ವಲ್ಪ ಪೇಂಟಲ್ಲಿ ರಂಗೋಲಿ ಎಲ್ಲ ಹಾಕೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು, ಹೆಲ್ಪಿಗೆ ಯಾರಾದರೂ ಬೇಕು, ಒಬ್ಬರೇ ಇದ್ದರೆ ಮಾಡೋಕ್ಕಾಗೋದಿಲ್ಲ. ಈಗ ನೋಡಿ ಮಾವಿನ ಹಣ್ಣು ತುಂಬ ಫ್ರೆಂಡ್ಸ್, ಇದು ಒಂದೇ ಹ ಒಂದೇ ಕಾಯಿ ಆ್ಯಕ್ಚುಲಿ ಒಂದೇ ಹಣ್ಣಿದು, ನೀವು ನಂಬ್ತೀರಾ? ಅರ್ಧ ಕೆ ಜಿ ಇತ್ತು, ನಿಮ್ಗೆ ತೋರಿಸ್ಬೇಕಾಗಿತ್ತು ನಾನು. ಸೊ ಒಂದೇ ಹಣ್ಣು ನೋಡಿ ಎಷ್ಟೊಂದು ಪೀಸ್ ಆಗಿದೆ. ಒಂದು ಹಣ್ಣು ಬಂದು ಏಯ್ಟಿ ರುಪೀಸ್ ಅಂತ ಹೇಳಿದ್ರು ಅವರು ತಗೊಬಂದಾಗ. ಅರ್ಧ ಕೆ ಜಿ ಬಂದಿತ್ತು, ತುಂಬ ದೊಡ್ಡ ಸೈಜಿದು, ಚೆನ್ನಾಗಿತ್ತು ಮಾತ್ರ ತಿನ್ನೋಕ್ಕೆ ಮಾವಿನ ಹಣ್ಣು. ನೋಡಿ ಫಸ್ಟು ಬೆಂಡೆಕಾಯಿ ಒಂದು ಪಾತ್ರೆಯಲ್ಲಿ ಕಡಾಯಿಯಲ್ಲಿ ಸ್ವಲ್ಪ ಫಸ್ಟು ವಾಶ್ ಮಾಡ್ಕೊಂಬಿಟ್ಟು ಡ್ರೈ it dry ಮಾಡ್ಕೊಂಬಿಡಿ. ಆಮೇಲೆ ನೀವು ಸ್ವಲ್ಪ ಉಪ್ಪು ಹಾಕಿ ಕಟ್ ಮಾಡಿರ್ತೀವಲ್ಲ ಮೊದಲೇ, ಉಪ್ಪು ಹಾಕಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಇನ್ನೊಂದು ಬಾಣಲಿನಲ್ಲಿ ನಾವು ಈ ಥರ ಒಗ್ಗರಣೆನ ಹಾಕಿಬಿಟ್ಟು ಬೆಂಡೆಕಾಯಿ ಸೊ ಆಲೂ ಕರಿನ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವತ್ತಿನ ಒಂದು ಈ ವಿಡಿಯೋ ಇಷ್ಟೇನೇ, ಮತ್ತೆ ಸಿಗೋಣ. Thank you.